ನಮಸ್ಕಾರ ಸ್ನೇಹಿತರೆ, ಅನಕ್ಷರಸ್ಥ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಗತ್ತಿಗೆ ರಾಮನ ಜೀವನವನ್ನು ಪರಿಚಯಿಸಿದ ವಾಲ್ಮೀಕಿಯವರ ಜನ್ಮದಿನ ಈ ದಿನ. ಇಂತಹ ಸುದಿನದಂದು ವಾಲ್ಮೀಕಿಯವರ ಜೀವನದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ವಾಲ್ಮೀಕಿಯವರ ಮೂಲ ಹೆಸರು ರತ್ನಾಕರ. ಅವರು ಗಂಗಾ ನದಿಯ ತೀರದ ದಟ್ಟ ಅರಣ್ಯದಲ್ಲಿ ದರೋಡೆಕೋರರಾಗಿರ್ತಾರೆ ಮತ್ತು ನಿರ್ದಯೆಯಿಂದ ಕೂಡಿದ ಬೇಟೆಗಾರರಾಗಿರ್ತಾರೆ. ಆ ಕಾಡಿನೊಳಗಡೆ ಇರೋ ಪ್ರಾಣಿಗಳು ಕೂಡ ಇವರಿರೋ ಕಡೆ ಬರೋದಕ್ಕೆ ಹೆದರುತ್ತಾ ಇರ್ತವೆ. ಇನ್ನ ಸಾಮಾನ್ಯ ಜನರ ಕಥೆಯಂತೂ ಕೇಳೋದೇ ಬೇಡ. ಹೀಗಿರುವಾಗ ಒಂದು ದಿನ ದರೋಡೆಗಾಗಿ ಮರದ ಮೇಲೆ ಹತ್ತಿ ಕಾಯುತ್ತಾ ಕುಳಿತಿರ್ತಾರೆ. ಅಂತ ಸಂದರ್ಭದಲ್ಲಿ ಕೈಯಲ್ಲಿ ತಂಬೂರಿಯನ್ನು ಹಿಡಿದಂತಹ ನಾರದ ಮಹರ್ಷಿಗಳು ಆ ಮಾರ್ಗವಾಗಿ ಬರ್ತಾರೆ. ಬಂದಾಗ ರತ್ನಾಕರ ಅವರನ್ನು ಎದುರುಗೊಂಡು, ನಿನ್ನಲ್ಲಿರುವುದನ್ನೆಲ್ಲ ನನಗೆ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಪರಿಣಾಮ ಸರಿ ಇರೋದಿಲ್ಲ ಅಂತ ಹೇಳಿ ಎದುರಿಸ್ತಾನೆ. ಅಂತ ಸಂದರ್ಭದಲ್ಲಿ ನಾರದ ಮಹರ್ಷಿಗಳು ಮುಗುಳ್ನಕ್ಕು, ನಿನಗೆ ನಾನು ನನ್ನ ಹತ್ತಿರ ಇರುವ ಎಲ್ಲವನ್ನೂ ನೀಡುತ್ತೇನೆ, ಆದರೆ ನೀನು ನನಗೆ ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತ ಹೇಳ್ತಾರೆ. ಆಗ ಏನದು ಎಂದು ಕೇಳುತ್ತಾರೆ. ಆಗ ನಾರದರು ಕೇಳುತ್ತಾರೆ, ನೀನು ಮಾಡುತ್ತಿರುವ ಈ ಪಾಪಗಳ ಫಲವನ್ನು ನಿನ್ನ ಕುಟುಂಬದವರು ಹಂಚಿಕೊಳ್ಳುತ್ತಾರೆಯೇ ಅಂತ. ಆಗ ರತ್ನಾಕರ ಹೇಳ್ತಾನೆ, ಯಾಕೆ ಹಂಚ್ಕೊಳಲ್ಲ, ನಾನ್ ಮಾಡ್ತಾ ಇರೋದು ಅವ್ರಿಗೋಸ್ಕರನೇ ತಾನೇ ಇದೆಲ್ಲ ಎಂದು ಜಬರ್ದಸ್ತಾಗಿ ಉತ್ತರ ಕೊಡ್ತಾನೆ. ಆಗ ನಾರದರು, ಒಂದು ಬಾರಿ ನೀನು ಅವರನ್ನು ಕೇಳಿಕೊಂಡು ಬಾ, ನಾನು ಇಲ್ಲಿಯೇ ಕಾಯುತ್ತೇನೆ ಅಂತ ಹೇಳ್ತಾರೆ. ಆಗ ನಿನ್ನನ್ನೇ ಹೇಗೆ ನಂಬುವುದು? ಇಲ್ಲ, ನಾನು ಸನ್ಯಾಸಿ, ಸುಳ್ಳನ್ನು ಹೇಳುವುದಿಲ್ಲ, ನಾನು ಕಾಯುತ್ತಲೇ ಇರುತ್ತೇನೆ. ನೀನು ಬೇಕಾದರೆ ಹೋಗಿ ನಿನ್ನ ಹೆಂಡತಿ ಮಕ್ಕಳನ್ನು ವಿಚಾರಿಸಿಕೊಂಡು ಬಾ, ನಾನು ಇಲ್ಲಿಯೇ ಕಾಯುತ್ತೇನೆ. ಆಮೇಲೆ ನೀನು ಏನು ಬೇಕಾದರೂ ನನ್ನಿಂದ ತೆಗೆದುಕೊಳ್ಳಬಹುದು ಅಂತ ಹೇಳ್ತಾರೆ. ಆಗ ರತ್ನಾಕರ, ನನ್ನ ಹೆಂಡತಿ ಮಕ್ಕಳು ನನ್ನ ಮಾತು ಕೇಳಿದ್ರೆ ನಾನ್ ಮಾಡಿದ ಪಾಪ ಅವ್ರಿಗೂ ಆಗುತ್ತೆ ಅನ್ನೋ ಧೈರ್ಯದಿಂದ ಹೋಗಿ ಕೇಳ್ತಾನೆ ಅವನ ಹೆಂಡತಿನ. ಆಗ ಅವ್ರ ಹೆಂಡತಿ ಸ್ಪಷ್ಟವಾಗಿ ಹೇಳ್ತಾರೆ, ಪಾಪ ನೀನ್ ಮಾಡ್ತೀಯ, ಫಲನು ನೀನೇ ಉಣ್ತೀಯ, ಅಂದ್ರೆ ಪಾಪ ನಿನ್ನದು ಫಲವೂ ನಿನ್ನದೇ ಅಂತ ಹೇಳ್ತಾಳೆ. ಅವಳು ಅದಕ್ಕೆ ಸಮಜಾಯಿಷಿಯನ್ನು ಕೊಡ್ತಾಳೆ. ನಮಗೆ ಊಟ ತಂದಾಕುವುದು ನಿನ್ನ ಜವಾಬ್ದಾರಿ, ನೀನು ಒಳ್ಳೆ ಮಾರ್ಗದಿಂದಲಾದರೂ ತಂದಾಕು, ಕೆಟ್ಟ ಮಾರ್ಗದಿಂದ ತಂದಾಕಿದ್ರೆ ಕೆಟ್ಟದ್ದಾಗುತ್ತೆ ನಿನಗೆ, ಒಳ್ಳೆ ಮಾರ್ಗದಿಂದ ತಂದಿದ್ರೆ ಒಳ್ಳೇದಾಗುತ್ತೆ ನಿನಗೆ ಅಂತ ಅವಳು ಸಮಜಾಯಿಷಿಯನ್ನು ಕೊಟ್ಟು ಬಿಡ್ತಾಳೆ. ಆಗ ರತ್ನಾಕರನಿಗೆ ಆಘಾತ ಆಗುತ್ತೆ. ನಾನು ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರು ಅವರು ನನ್ನ ಪಾಪ ಕಾರ್ಯಗಳಲ್ಲಿ ಫಲ ತಗೊಳ್ಳೋದಿಲ್ಲ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಮತ್ತೆ ನಾರದ ಮಹರ್ಷಿಗಳ ಹತ್ರ ಹೋಗ್ತಾರೆ. ಹೋಗಿ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾರೆ. ಮಹರ್ಷಿಗಳೇ, ನನಗೆ ಮುಕ್ತಿಯ ದಾರಿಯನ್ನು ತೋರಿಸಿ ಅಂತ ಕೇಳ್ತಾರೆ. ಆಗ ನಾರದ ಮುನಿಗಳು ನೀನು ರಾಮನಾಮ ಜಪವನ್ನು ಮಾಡು ಅಂತ ಹೇಳ್ತಾರೆ. ಆದರೆ ಇವರಿಗೆ ರಾಮ ರಾಮ ಅನ್ನೋದಕ್ಕೆ ಬರೋದಿಲ್ಲ. ಆಗ ಆ ರಾಮ ರಾಮ ಅನ್ನೋಕ್ ಹೋಗಿದ್ದು ಮರ ಮರ ಆಗುತ್ತೆ. ಮರ ಮರ ಅಂತ ಹೇಳ್ತಾ ಇರೋದು ಕಾಲಾನಂತರದಲ್ಲಿ ರಾಮ ರಾಮ ಅಂತ ಚೇಂಜ್ ಆಗುತ್ತೆ. ಕುಂತ ಜಾಗದಲ್ಲೇ ಕುಂತು ಹಲವು ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾರೆ. ಆ ತಪಸ್ಸನ್ನು ಮಾಡುವಂತ ಟೈಮಲ್ಲಿ ಅವರ ಮೈ ಮೇಲೆ ಬಳ್ಳಿಗಳು ಹುತ್ತ ಕಟ್ಟಿಕೊಳ್ತವೆ. ಆ ದಿನದಿಂದ ಅವರು ವಾಲ್ಮೀಕಿ ಅಂತ ಹೆಸರು ಪಡಿತಾರೆ. ತಪಸ್ಸಿನ ನಂತರ ವಾಲ್ಮೀಕಿ ಮಹರ್ಷಿಯವರ ಮನಸ್ಸು ಶುದ್ಧ ಆಗಿರುತ್ತೆ. ಒಂದಿನ ಅವ್ರ ಕಾಡಿನಲ್ಲಿ ಓಡಾಡ್ಬೇಕಾದ್ರೆ ಎರಡು ಕ್ರೌಂಚ ಪಕ್ಷಿಗಳನ್ನು ನೋಡ್ತಾರೆ. ಅವು ಪ್ರೀತಿಯಲ್ಲಿ ತಲ್ಲೀನ ಆಗಿರುವಾಗ ಒಬ್ಬ ಬೇಟೆಗಾರ ಆ ಪಕ್ಷಿಯೊಂದನ್ನ ಬಾಣದಿಂದ ಕೊಲ್ತಾನೆ. ಆ ಕ್ಷಣದಾಗೆ ವಾಲ್ಮೀಕಿಯವರ ಮನಸ್ಸು ತುಂಬಾ ದುಃಖದಿಂದ ಕೂಡುತ್ತೆ. ಆಗ ಅವರ ಬಾಯಿಂದ ಒಂದು ಪದ್ಯ ಹೊರಬರುತ್ತೆ. ಅದು ರಾಮಾಯಣದ ಮೊದಲ ಶ್ಲೋಕ. ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತಿ ಸಮಾ. ಇನ್ನೊಂದ್ಸರಿ ಹೇಳ್ತೀನಿ ಅದನ್ನು. ಮಾ ನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತಿ ಸಮಾ. ಇಲ್ಲಿಂದ ರಾಮನ ಜೀವನದ ಕಥೆಯಾದ ಆದಿಕಾವ್ಯ ರಾಮಾಯಣ ಹುಟ್ಟುತ್ತೆ. ವಾಲ್ಮೀಕಿಯವರು ರಾಮನ ಜೀವನದ ಮೂಲಕ ಸತ್ಯ, ಧರ್ಮ, ಕರುಣೆ ಮತ್ತು ತ್ಯಾಗದ ಪಾಠವನ್ನ ಹೇಳಿದರು. ಇದು ಅವರ ಕಾವ್ಯ ಕೇವಲ ಕಥೆಯಲ್ಲ, ಅದು ಜೀವನದ ಮಾರ್ಗದರ್ಶಕ. ವಾಲ್ಮೀಕಿ ಜಯಂತಿಯನ್ನು ಪ್ರತಿ ವರ್ಷ ಆಶ್ವೀಜ ಪೂರ್ಣಿಮೆ ಎಂದು ಆಚರಣೆ ಮಾಡ್ತೀವಿ. ಈ ದಿನ ಸತ್ಯ, ಅಹಿಂಸೆ, ಧರ್ಮದ ಸಂದೇಶವನ್ನ ಹಂಚಿಕೊಳ್ಳಲಾಗುತ್ತೆ. ಈ ದಿನ ಧರ್ಮದ ದೀಪ ಬೆಳಗಿಸುವ ದಿನ ಅಂತಲೂ ಕರೆಯುತ್ತಾರೆ. ಬದಲಾವಣೆ ಎಲ್ಲರೊಳಗಿದೆ. ವಾಲ್ಮೀಕಿಯವರ ಜೀವನ ನಮ್ಗೆ ಹೇಳುತ್ತೆ, ಯಾರೇ ಆಗಲಿ ತಮ್ಮ ತಪ್ಪುಗಳನ್ನು ನಿಲ್ಲಿಸಿ ಧರ್ಮದ ಮಾರ್ಗ ಹಿಡಿದರೆ ಅವರು ಮಹಾನ್ ಸಾಧಕರಾಗ್ತಾರೆ ಅಂತ. ಸ್ನೇಹಿತರೆ, ಮತ್ತೊಮ್ಮೆ ವಾಲ್ಮೀಕಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.